Agni, forever on fire.
ಬ್ರೇಕ್ನ ಬಳಿಕ ಮತ್ತೆ ಸ್ವಾಗತ. ರಾಜ್ಯ BJP ಯಲ್ಲಿ ವಿಜಯೇಂದ್ರ ವಿರುದ್ಧ ನಿಲ್ತಾನ ಇಲ್ಲ ಅಸಮಾಧಾನ. ನೋಡಿ, BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ವಿರುದ್ಧ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ನಾಯಕರು ತಿರುಗಿ ಬಿದ್ದಿದ್ದಾರೆ ಈಗ. ಹಾಗಾಗಿ ಅವ್ರಿಗೆ ಟೆನ್ಷನ್ ಶುರುವಾಗಿದೆ. ಅಸಮಾಧಾನಿತರ ಕಂಟ್ರೋಲ್ಗೆ ಈಗ ಮುಂದಾಗಿದ್ದಾರೆ. ರೆಬಲ್ಗಳನ್ನು ಬಿಟ್ಟರೆ ಸ್ಥಾನಕ್ಕೆ ಕುತ್ತು ಬರೋ ಆತಂಕ ಎದುರಾಯ್ತಾ. ಹಾಗಾದ್ರೆ BJP ಭಿನ್ನರ ಬಳಗವನ್ನ ವಿಶ್ವಾಸಕ್ಕೆ ಪಡೆಯೋಕೆ ಮುಂದಾಗಿದ್ದಾರೆ ವಿಜಯೇಂದ್ರ. ನಾಯಕತ್ವದ ವಿಚಾರಕ್ಕೆ ಸ್ಪಷ್ಟೀಕರಣ ನೀಡಲು ಮುಂದಾಗಿದ್ದಾರೆ. ನೋಡ್ಬೇಕು, ಈ ಇನ್ಮೇಲಾದ್ರೂ ಇವ್ರ ಮಾತು ಕೇಳ್ತಾರಾ ಅಂತ. ಭಿನ್ನಮತೀಯ ನಾಯಕರಿಗೆ ಮನವಿ ಮಾಡೋಕೆ ಮುಂದಾಗಿದ್ದಾರೆ. ಬೇರೆ ಆಪ್ಷನ್ ಇಲ್ಲ ಅವ್ರಿಗೆ. ಸಂಘದ ಪ್ರಮುಖರ ಸಭೆಯ ನಿರ್ದೇಶನವನ್ನ ನಾನು ಪಾಲನೆ ಮಾಡ್ತೇನೆ. ಹಿರಿಯರು ಭಿನ್ನಾಭಿಪ್ರಾಯ ಬದಿಗೊತ್ತಿ ಪಕ್ಷದ ಕೆಲಸಕ್ಕೆ ಜೊತೆಗೂಡಬೇಕು. ಹಿಂದಿನಂತೆ ನಾನು ಈಗಲೂ ನಿಮ್ಮ ಸಲಹೆ ಸೂಚನೆಗಳನ್ನು ಆಲಿಸ್ತೇನೆ, ನೀವು ಹೇಳ್ದಂಗೆ ಕೇಳ್ತೇನೆ ಅಂತ. ವರಿಷ್ಠರು ನನಗೆ ಅವಕಾಶ ಕೊಟ್ಟರೂ ನಿಮ್ಮ ಸಹಕಾರ ಬಹಳ ಮುಖ್ಯ. ತಪ್ಪು ಒಪ್ಪುಗಳೇನೇ ಇದ್ದರೂ ಕೂಡ ಸರಿಪಡಿಸ್ಕೊಂಡು ಹೋಗೋಣ ಅಂತ ವಿಜಯೇಂದ್ರ ಈಗ ಸಂದೇಶವನ್ನು ಕೊಟ್ಟಿದ್ದಾರೆ. ನೋಡಿ, ramesh jarkiholi ಭಾಳ ಓಪನ್ ಆಗಿ ಹೇಳಿದ್ರು, ನನಗೆ ಒಪ್ಕೊಳ್ಳೋಕ್ಕಾಗಲ್ರಿ ಅವ್ರ ಅಧ್ಯಕ್ಷ ಅಂತೇಳಿ ಏಕವಚನದಲ್ಲೇ. basanagouda patil yatnal ಬಿಡಿ, ಕಂಟಿನ್ಯೂಸ್ ಆಗಿ ಆರ್ಭಟಿಸ್ತಾನೆ ಇದ್ದಾರೆ. ಜೊತೆಗೆ ಪ್ರತಾಪ್ ಸಿಂಹ ಆಗಿರ್ಬೋದು, ಅರವಿಂದ್ ಲಿಂಬಾವಳಿ ಆಗಿರ್ಬೋದು, ಸಿದ್ದೇಶ್ವರು, ಒಂದು ಟೀಮೇ ಇದೆ. ಒಂದು ಹತ್ತರಿಂದ ಹದಿನೈದು ಜನ ಒಂದು ಭಿನ್ನ ಮತೀಯರ ಟೀಮ್ ಇದೆ. ಅವ್ರಿಗೆ ವಿಜಯೇಂದ್ರ ಅವರ ನಾಯಕತ್ವ ಒಂಚೂರು ಕೂಡ ಇಷ್ಟ ಇಲ್ಲ. ಯಾಕಂದರೆ ತಂದೆಯ ಒಂದು ಕೃಪಾ ಕಟಾಕ್ಷದಿಂದ ಆಗಿದ್ದಾರೆ ಅನ್ನೋದು, ಜೊತೆಗೆ ನಾವು ಹೇಳ್ದಂಗೆ ಕೇಳಲ್ಲ, ಅವ್ರ ಜೂನಿಯರು ಎಲ್ಲ ಅವ್ರ ನೆರಳಲ್ಲಾಗುತ್ತೆ, ಅಪ್ಪ ಮಕ್ಕಳದಲ್ಲೇ BJP ಹೋಗ್ತಾ ಇದೆ, ಈ ರೀತಿಯಾಗಿ ಅಸಮಾಧಾನ ಇದೆ ಅವ್ರಿಗೆ. ಹಾಗಾಗಿ ವಿಜಯೇಂದ್ರ ಅವ್ರಿಗೆ ಈಗ ಎದುರು ಹಾಕೊಂಡು ಎಲ್ಲೂ ಕೂಡ ಹೋಗೋಕ್ಕಾಗಲ್ಲ. ಯಾಕಂದರೆ padayatra ಲ್ಲಿ ನೋಡಿದ್ವು ನಾವು, padayatra ಲ್ಲಿ ಅಶೋಕು, ಅಶ್ವಥ್ ನಾರಾಯಣು ಕೆಲವೊಂದಿಷ್ಟು ನಾಯಕರನ್ನ ಬಿಟ್ಟರೆ, ಈ ಮೈಸೂರು ಭಾಗದ, ಬೆಂಗಳೂರು ಭಾಗದ ನಾಯಕರು ಬಿಟ್ಟರೆ ಉತ್ತರ ಕರ್ನಾಟಕದ ನಾಯಕರು ಯಾರು ಬಂದಿರಲೇ ಇಲ್ಲ. ಅವರು ಪ್ರತ್ಯೇಕವಾಗಿ padayatra ಮಾಡೋಕ್ಕೆ ಶುರುವಾಗಿದ್ದಾರೆ. ಅದು ವಿಜಯೇಂದ್ರ ಅವರ ವಿರುದ್ಧ ಈಗ ಮುನಿಸಿರೋದು ಅವ್ರದ್ದು. ವಿಜಯೇಂದ್ರ ಅವರು ನಮ್ಮ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ, ಅವ್ರು ಯಾರು ಬೇಕೋ ಅವರವರ ಸುತ್ತಮುತ್ತ ಅವರ ಆಪ್ತರನ್ನ ಇಟ್ಕೊಂಡಿದ್ದಾರೆ. ಈ ರೀತಿಯಾಗಿ ಮೊನ್ನೆಯ ಒಂದು ಸಭೆಯಲ್ಲೂ ಕೂಡ ಚರ್ಚೆ ಆಯಿತು. ಈಗ ಅವರ ಸ್ಥಾನಕ್ಕೂ ಕೂಡ ಒಂದು ರೀತಿ ಕುತ್ತು ಬಂದಿದೆ. ಇಲ್ಲ, ಇವ್ರನ್ನ ಎದುರು ಹಾಕ್ಕೊಂಡ್ರೆ, ಇವ್ರು ಹೇಳ್ದಂಗೆ ಕೇಳದೇ ಇದ್ದರೆ ನನ್ನ ಒಂದು ಕುರ್ಚಿಯನ್ನು ಇವ್ರು ಅಲ್ಲಾಡಿಸ್ಬಿಡ್ತಾರೆ ಅನ್ನುವಂಥ ಆತಂಕ ವಿಜಯೇಂದ್ರ ಅವರು ಕಾಡ್ತಾ ಇದೆ. ಹಾಗಾಗಿ ಮನವಿ ಮಾಡ್ಕೊಂಡಿದ್ದಾರೆ, ಎಲ್ಲ ಎಲ್ಲರೂ ಒಟ್ಟಿಗೆ ಹೋಗೋಣ, ತಪ್ಪು ಒಪ್ಪು ಏನೇ ಇದ್ರೂ ಕೂಡ ನನಗೆ ಹೇಳಿ, ಸಲಹೆಗಳನ್ನು ಕೊಡಿ, ಸೂಚನೆಗಳನ್ನು ಕೊಡಿ, ನಾನು ಅದನ್ನು ತೆಗೆದುಕೊಂಡು ಹೋಗ್ತೇನೆ ಅಂತೇಳಿ. ಇಲ್ದಿದ್ರೆ ಬಹಳ ಕಷ್ಟ ಆಗ್ಬಿಡುತ್ತೆ. ಯಾಕಂದರೆ ಲೋಕಸಭಾ ಚುನಾವಣೆ ಕೂಡ ನಾವು ನೋಡಿದ್ವಿ, BJP ಯಾವ ಮಟ್ಟಕ್ಕೆ ಹೋಗಿದೆ ಅಂಥೇಳಿ. ಮುಂದಿನ ಚುನಾವಣೆಗಳಲ್ಲೂ ಕೂಡ ಹಿನ್ನಡೆ ಆಗಬಾರ್ದು ಅನ್ನುವಂಥ ಕಾರಣಕ್ಕೆ ಈಗ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಕೆ ಮುಂದಾಗಿದ್ದಾರೆ.